ನಿಮಗೆ ಇವತ್ತಿತ್ತಂದ್ರೆ ಈಕೆ ಇಪ್ಪತ್ತೈದು ಖುಷಿ ಕುರಿಪಿ ಎದ್ದಿತ್ತ ಇಪ್ಪತ್ತೈದಕ್ಕೆ ನಿಮಗೆ ಇಪ್ಪತ್ತೈದಿತವ್ರಿ ಈಗಿಗೆತ ಸಾಡೆ ಬಾರ ಸಾಡೆ ಬಾರ ಕೇದಿತ ಕುರಿಪಿ ಇದನ್ನೇನು ಕೇಳ್ತಿ ಓ ನೀ ಎಲ್ಲಿ ದೊಡ್ಡ ಅವಧಿ ಅಂತ ಕೇಳ್ತಾಳೆ ಹಾಯಮಣ ಅಖಂಡ ಅದ್ವೈತದನ ಆ ಈ ಜಗತ್ತಿದೊಳಗೆ ದೊಡ್ಡ ವ್ಯಕ್ತಿ ಅದನು ಬಹಳ ಮಂದಿನ ಕಾಪಾಡುವಂತ ವ್ಯಕ್ತಿ ಅದನು ಒಳ್ಳ ಪುರಾಣ ಓದ ಓದಬ್ಯಾಡ ಸಬದಾಗ ಆಹಾ ಏನಾಗ್ತದ ಏನಾರ ಅತಿ ಮಾತಾ ಹೇಳ ಈ ಅಜಾಪ ಮಾಸ್ತ್ರ ಅಂದ್ರ ಸಾಧಾರಣ ವ್ಯಕ್ತಿ ಅಲ್ಲ ಮೇಲಾಗಿ ಚಂದು ಕಾಕ ಒಬ್ಬ ಅದನ್ನ ಇದ್ರಾಗ ಮಗ ಬಾಂಧಾರ ಬಾಯಿಲೆ ಶಿವ ಶಿವಂತಿ ಆಶೀರ್ವಂತಿ ಶಿವ ಶಿವಶಿವ ಶಿವ ಏನ್ ಮಾಡಿ ياللا مرتو كنتي

ತಾಳೆ ಅಪ್ಪ ಸಬದಾಗ ಏನ ಅಂದ್ರ ಕೃಷ್ಣ ಸಿರಿ ಅಂದಾಳ ಅಂದಾಳಗ ಆವ ಯಾಕಿ ಉಟ್ಟಣ ಅಂತಳ ಹೇಳ ಭೀಮಯ್ಯ ಕಸಿರಿ ಊಟ ಇದನ್ನು ಒಂದು ಕೇಳ್ತಾಳು ಕೆಳ ಕಸಿರಿ ಯಾಕಶಿರಿ ಹೇಳತ್ತೀನಿ ಮಗ ಪಾಂಡವ್ರಕ್ಕವ್ರವರು ಪಗಡಿಯಾಟ ಆಡುವಾಗ ಏನೂ ಒಂದು ಪ್ರತಿಜ್ಞೆ ಎತ್ತ ಆಡಿರಾಗ ಸೋತವ್ರಿಗೆ ಹನ್ನೆರಡು ವರ್ಷ ವನವಾಸ ವಾಸ ಇದಾಗ ಏನಾಗ್ತಿತ್ತು ಒಂದ ವರ್ಷ ವಾಸ ಅಂದಾಗ ಹಿಂಗ ಪ್ರತಿಜ್ಞೆ ಆಟ ಆಡಿದಾಗ ಏನದು ಆಗ ಪಾಂಡವ್ರು ಸೋತಾರ ಪಾಗ

ರಾಜ ಅಣ್ಣಮಣಿ ಒಳಗೆ ಹೋಗಿ ಇವರು ನಿತ್ರು ಏನದು ಅಲ್ಲಿ ರೂಪ ಬರ್ಲಿ ಮಾಡಿಕೊಂಡು ನಿತ್ತ ಏ ರೂಪ ಹೇಳ ದ್ರೌ ಏನತವಾಗ ಒಬ್ಬ ಕೀರ್ಸ್ಕ್ ಮಾತ್ರ ಇದ್ದಾನಪ್ಪ ಅವಾಗ ಏನತಾನ ಅವ ಇಕಿ ಮ್ಯಾಗ ಇಕಿ ಮ್ಯಾಗ ಮಣಸ ಮಾಡಿ ಒಂದು ಮಾತ ಹೇಳ್ತಾನು ಏನ ನನ್ನ ಗರ್ಡಿ ಮಣಗಿ ಬುತ್ತಿ ತೊಂದ ಬಾ ಅಂದಾಗ ದುಃಖ ಮಾಡ ಮಾಡತಾಳು ಭೀಮಣ್ ಮುಂದ ಅಳತಾಳು ಏನ ಆಗ ಭೀಮಣ್ ಮುಂದ ಭೀಮಣ್ಣ ಮುಂದ

ಂಗ ಮಾಡಲಿ ಅಂತ ಪಾದ ಮ್ಯಾಗ ಬಿದ್ದಾಗ ಏ ಭೀಮಸೈನ ಸೈನ ತಾನು ಒಂದ ಮಾತ ಹೇಳತೀನಿ ಜರಾ ದುಃಖ ಮಾಡಬ್ಯಾಡ ಹುಡುಗಿ ಎಣ್ಣ ಮ್ಯಾಗ ಕೈ ಇದ್ದವಿನ ಸಿರಿ ಮ್ಯಾಗ ಮನಸ್ಸು ಮಾಡ್ಯಾನು ಏನತ ನಿಂದೊಂದು ಸಿರಿ ಪಡಕಿತಾರ ನೋಡ ಇನ್ಮ್ಯಾಗ ಏನತಾವಳೆ ಓಡ ಕೋತ ತಂದ ಕೊಟ್ಟಾಳ ಭೀಮನ ಕೈಯಾಗ ಭೀಮ ಬಡಾ ಬಡ ಸುತ್ಕೊಂಡ್ ಬಿಟ್ಟ ಮ್ಯಾಗ

పట్న మాత్రా ఉందే క్షణ దగ్హ కాగ తర అర్వి హాత వందే క్షణద ಸೈನ ಹೋದ ಕಾರಣ ನಿನ್ನ ಮಾಣ ಉಳಿಬೇಕಾತು ಏ ಯಾರ್ ಸಂಬಂಧ ಹೋದ ಅಲ್ಲಿ ಇವ್ರ ಉಳಿಸಲಾಕ ಮಣ್ಣಿನ ಕಳಿಸಿದ್ರ ಏನಾಗಿದಾಗದ ಸವಾರಿ ಸವಾರಿ ಹಾಕಿ ಬಿಡ್ತಿದ್ದ ಕೆಂಪು ಮಣ್ಣಾಗ ಹಂಗೇಂಗೆ ಬಿಡತಾನೋ ಏ ಹಾ ಯಾವುದು ಹೇಳ್ತಿಲ್ಲ ಅದು ಮಾತು ಸತ್ಯ ಆಗೋಂತ ಮಾತು ಕರೆ ಹೇಳು ಏ ಖರೆ ಹೇಳು ಸುಳ್ಳು ಹೇಳಾಕ ಹೋಗಬೇಡ ಹಾ ಹಾ ನೀನು ಮತ್ತೆ ದೊಡ್ಡ ಹೆಣಮಾಗಿದಿಲ್ಲ ಹೋಗ್ಬೇಕು ನಿನ್ನ ಬುದ್ಧಿ ತೋಂದ ಯಾರು ಇವರು ಸೈಂಧ್ರ ದ್ರೌಪದಿ ಹಾ ದ್ರೌಪದಿ ಹೋಗಬೇಕಲ್ಲ ಇಲ್ಲಿ ಬಂದ ಕಾಲ ಹಿಡಿದ ಏನು ಕೊಳೆ ಬಿದ್ದಿತ್ತು ಇಲ್ಲಿ ಬಂದ ಭೀಮ್ ಸೈಂಧ್ರ ಮುಂದೆ ಡೋಗಿ ಕಾಲ ಬಿದ್ದ ಅಳ್ಳಾಕ ಹತ್ತಾಳು ತ ನಿನಗ ಒಂದ ಮಾತು ಕೇಳೆನ್ನ ಬಂದ್ರ ಹೇಳು ಬರ್ದಿದ್ರ ಬಿಡು ಏನಂತ ಕೇಳಿರಿ ದ್ರೌಪದಿನ ದೈವದೊಳಗ ಸಿರಿ ಶಳದಾರ್ ಹಾ ಹಾ ಸಿರಿ ಶಳಿಬೇಕಾಲ್ರಾ ಏನಾತೋ ಏನ ಹೋಗಿ ತಂದಾನು ದುಶಾಸನ ಹೋಗ್ಯ ಕರ್ಕೊಂಡು ಬಂದಾನು ಏನ ಮತ್ತೊಲಾಕ್ ಹೋಗ್ಯಾನು ಆಕೆನ ಕರ್ಕೊಂಡು ಬಂದವ್ರ ಯಾರ ಬಂದ್ರ ಹೇಳು ಬರ್ದಿದ್ರ ಬಿಡು ಬಿರಿ ಬಿರಿಯಾಚಿ ಕೇಳಂಗಿಲ್ಲ ಯಾಕಂದ್ರ ಏನಾಗ್ಯದ ಅಣ್ಣನ ಜಗತ್ತದೊಳಗ ಒಂದ್ ಮಾತಂದಾರ ತಮ್ಮ ಏನಂದ್ರ ಹೆಣ್ಮಕ್ಡೀ ಹೆಂಗಸರ ಬುದ್ದಿ ಮಳಕಾಲ್ ಕೆಳಗಂದ ಅದ ಗಣಸರ ಬುದ್ಧಿ ಮಳಕಾಟ್ ತೆಳಗಂದಾರನ್ರಿ ಏ ಏನಿಲ್ಲ ಮತ್ತು ಅದನ್ನು ಯಾಕೆ ಅನ್ಬೇಕಾತು ಓ ಯಾಕ ಇಂಥವೆಲ್ಲ ಕಾಣನನ ಅಂದಿರ್ಬೇಕಲ್ಲ ತಮ್ಮ ಅದ ಹೌದ್ರಿ ಸುಮ್ಮತರು ಹಂಗ್ಯಾಂಗ ಸುಮ್ಮನಕ್ಕೆ ಬರುದಿಲ್ಲ ಸುಮ್ಮನು ಮಾತಲ್ಲ ಆ ಅಂದಿನ ಹಿಡಿದು ಇಂದಿನ ತನಕ ಮಾತು ಉಳಿಬೇಕಾದ್ರೆ ಇಂಥವ್ವ ನಡ್ಸ್ಯಾವ್ ಆಹಾ ನಡ್ಸ್ಯಾವ್ಲೇ ಒಳ್ಳೆ ಇಂಥವು ಮಾಡೆ ಒಳ್ಳೆ ಹೆಣ್ಮಕ್ಳಿಗೆ ಕೆಟ್ಟ ಹೆಸ್ರು ತರು ಕಂಪ್ನಿ ಊರು ಆಹಾ ಇವ್ವ ಇಂಥವ್ವ ಅದ ಏ ಅಂತದ್ ಮಾಡ್ಲಾಕ್ ಹೋಗ್ಬೇಡ ನಿನ್ನಿಂದ ಏನಾರೇ ಆಗಿತ್ ಅಂದ್ರ ಸತ್ ಹೇಳ್ಕೊತ್ ಬಾ ಇವ್ರ ಹೆಂಗೆ ಚಲೋ ಯಾಕ್ರಿ ಐದು ಮಂದಿ ಗಾಂಡ್ರಿ ಇರ್ಲಾಕಾಗಿ ಮನ್ಸು ಮಾಡ್ಯಾರ ಬಲಾಕಿ ಐದು ಮಂದಿ ಇರ್ಲಾಕಾಗಿ ಐದು ಮಂದಿ ಗಾಂಡ್ರದ ಅದಾರು ಐದು ಮಂದಿ ಗಾಂಡ್ರ ಇರ್ಲಾಕಾಗಿ ಆರ್ನೇದ್ ಮನ್ಸು ಮನಸ್ಸು ಮಾಡ್ಯಾರ ಆಕೆ ಈಕಿ ಕ ಮುಂದ್ ಕಾಣ್ತಾಳೆ ಯಾರ ಈ ಮಹದೇವಿಕಿತ ಹೌದು ಹಾಂ ಏನು ಓ ನಿಮ್ಮನ ಹೆಂಗೆ ಮಾಡು ಮಾಡುದ ಹಗದ ಅಲ್ಲದ ಅಲ್ಲ ಅಲ್ಲ ಯಾಕಂದ್ರೆ ನೀಲದ ಹಣ್ಣು ಉಪ್ರಾಟಿ ಹೆಣ್ ಕಡೆ ತುಂಬಾಗಿ ನಿಂತೈತಿ ಈ ಜಗತ್ತಿದೊಳಗೆ ಹೌದ್ರೀ ಇಂಥವು ಹೇಳ್ಲಾಕ ಸಾಕ್ಷಿನೂ ಅದಾವು ಇವ್ರು ಫಾರ್ ಬರ್ತೀರನ ಆಕೆಯರ ಚಲೋ ಆಕೆ ಹಾಂ ಹಾಂ ಪುರಾಣ ಒಳಗೆ ಏನತೆ ಹೆಸ್ರು ಬಿದ್ದೈತೆ ಆಕೆಗೆ ಯಪ್ಪಾ ಆಕಿದ ಕೇಳ್ರನ ಯಾಕ ಆಕೆಗೆ ಎಂದರು ಏನತಾ ಸಿಪ್ಗಿಯಾನ ಸೂಳೆ ಅಂದಾರ ನೋಡು ನಿಮ್ಮ ಪಾರ್ವತಿಗೆ ನೀವು ಹೆಣ್ಣು ಹಾಡೋರೆಲ್ಲ ಹೋಗ್ಯದ ಒಂದು ಪೇಜ್ ಕಿತ್ಕೊಂಡು ಬರ್ರಿ ನೋಡೋನು ಕಿತ್ತು ಅದನ್ನೊಂದು ಸುಟ್ಟು ಬಿಡಲಿಯ ಹ್ಞೂ ಏಯ್ ಅದನ್ನು ತಗ್ದಿದೀವಿ ನಾವು ಆ ಇನ್ಯಾನು ಹೇಳ್ತಾನೆ ಹೇಳಿ ಅವ ಬಾಳಿಗೆರೆ ಅವ ಮಾಡ್ಯಾಗ ಹರ್ದು ಹೋಗಿದ್ನಿ ತಂದ ನೋಡನು ಆನು ಈಕೇನು ಕೊಡ್ತಾರೆ ಗ್ಯಾಡ್ಡಿ ಮ್ಯಾಗ ಆ ಅದು ಕಂದೆವಾಡಿ ಗೈಬೀಸಿ ಅಂದಾನ ಆಕೆಗೆ ಒಂದು ಮಾತು ಏನಂದರು ಬಿಚ್ಚಗಣ್ಣಿನ ಪಾರ್ಬತ್ತಿ ಅ ಹೆಂಗೆ ಹುಚ್ಚು ಸುಳಿ ಆಕೆ ಹೆಂಗಾರ್ತಿ ಕೂಟ ಪ್ರಸಾದದಿಂದ ನಾಟಿ ಬಂತು ಜಗವೆಲ್ಲ ಆ ನೀನು ಮೆಟ್ಟು ಚಪ್ಪಲಿ ಆಶಿ ಬಿದ್ದಾವೆ ನಿನಗ ಗುರ್ತಿಲ್ಲ ನಿನಗೆ ಗೊತ್ತಿಲ್ಲ ಸುಳಿ ಹೌದು ಹೌದು ಹಾಗೆ ಹ್ಯಾಂಗ ಏ ಅಂತಿಂಥ ಕವಿಗಳು ಬರ್ದಿಟ್ಟಂಥ ಮಾತದಾವು ಅದಾವ್ಲ್ಯಾ ಇನ್ನೂ ಏನಾಗ್ಯದ ಎಷ್ಟೋ ವರ್ಷ ಆಗಲಿ ಎಷ್ಟೋ ತಲೆ ತಲೆ ಅಂತಾರೆ ಹೋಗಲಿ ಇಂಥ ಕವಿಗಳು ಏನೋ ಉಳ್ಕೋತ ಬಂದಾವ ಆ ಬಂದಾವ್ ಲ್ಯಾ ಇವು ಬಂದಾನ ಪರಮಾತ್ಮನ ಹೆಸ್ರು ಏನೈತಿ ಹದಿನೆಂಟು ಪುರಾಣದಾಗ ಅಲ್ಲ ನಿನ್ನ ಆ ಹದಿನೆಂಟು ಪುರಾಣ ಬರ್ದವ್ನ ಮೊದಲು ವ್ಯಾಸ ಆ ವ್ಯಾಸ ಹೌದಿಲ್ಲ ಹಾಂ ಹಾಂ ನಿಮ್ಮವ್ವ ನಿಮ್ಮವವ್ವ ಯಾವ ಕೇರ ಬರಿಬೇಕಾಗಿತ್ತು ಬರಿಬೇಕಲ್ಲ ಇವ್ರು ಅವುಗಳ ಏನು ಯಾವ ಬರಿಬ್ಯಾಡಂದಿದು ಆ ಲಕ್ಷ್ಮಿ ಸರಸ್ವತಿ ಪಾರ್ವತಿ ಇವರೆಲ್ಲ ಅದಾರಲ್ಲ ಮತ್ತು ಅವತ್ರದೇನ ಕೇಳ್ತಿ ಓ ಯಾಕ ಅವತ್ರು ಇಲ್ಲ ಒಬ್ಬೊಬ್ಬರ ಕೈಯಾಗ ಬೆಣ್ಣಾಗಿ ಹೋಗ್ಯಾರ ಇವರು ಹೆಣ್ಣು ಯಾರು ತಮ್ಮ ಓ ನೋಡ ಆ ವೀರಭದ್ರನ ಕೈಯಾಗ ಲಕ್ಷ್ಮಿ ತುರ್ಬಾಕೋದನಿ ಹಾ ತುರ್ಬ ಹೋಗೈತಿ ಸರಸ್ವತಿ ಮೂಗ್ ಹೋಗ್ಯೈತಿ ಮೂಗ್ ಹೋಗ್ಯದ ಸುಳ್ಳು ಹೇಳಂದ್ರೆ ಏನು ಹಂದಿಗುಂದು ಮಾದೇವಿ ಏನು ಹೋಗ್ತೈತಿ ಗೊತ್ತಿಲ್ಲ ನಂಗೆ ಇವತ್ತು ರಾತ್ರಿಯಾಗ ಹ್ಞೂ ಹ್ಞೂ ಹಾಂ ನೀವು ಬೇಡಂದ್ರೆ ಬಿಡವಲ್ಲ ನಮ್ಮತ್ ಯಾಕ ನೀವು ಏನು ಕೊಯ್ತೀನ ಗೊತ್ತಿಲ್ಲ ನನ್ಗೆ ಹ್ಞೂ ಯಾಕ ಸುಳ್ಳ ಹೇಳ ಯಾಕಂದ್ರ ಎಂದ್ರೂ ಸತ್ತಿಗೆ ಸಾವಿಲ್ಲ ಸುಳ್ಳಿಗೆ ಅಂತ ಹೇಳಿ ಬರ್ದಿಟ್ಟಂತ ಮಾತೈತಿ ಅಂತ ಮಾತು ಹೇಳು ಅಂದ್ರ ಬ್ಯಾಡ ನಿನ್ನ ತಾಯಿ ಯಾರೇ ಅಲ್ಲಿ ಕಾಪಾಡಿದ ಹೇಳು ಇಲ್ಲ ನಿನ್ನ ತಾಯಿ ಹೋಗಿ ಯಾರ್ಗೆರೆ ಆಶೀರ್ವಾದ ಕೊಡ್ತದೆ ಹೇಳು ಹೇಳು ನಿನ್ನ ತಾಯಿ ಆಶೀರ್ವಾದ ಜಗತ್ತದೊಳಗೆ ಯಾರ್ಗರ ಉಳಿದ ಹೇಳು ಹೇಳ ಅದನ್ನೆಲ್ಲ ಬಿಟ್ಟತಿ ಏನು ಚಾಲು ಮಾಡ್ಯಾಳು ಏನು ತಮ್ಮ ಅವ್ವ ದೊಡ್ಡ ಆಕಿ ಅವ್ವ ದೊಡ್ಡಕಿ ಅಂತ ಹೇಳ್ತಾಳ ಉ ಹೇಳ್ತಾಳು ನಿಮ್ಮವ್ವ ಎಲ್ಲಿ ದೊಡ್ಡಕಿ ನಿಮ್ಮ ಅಪಿಯದ್ರಾಗ ದೊಡ್ಡವ ಹೇಳು ಅಂತ ಹೇಳ್ತಾನ ಅವ ಸೂರ್ಯಾವ ನೀ ಎದ್ರಾಗ ದೊಡ್ಡವ್ರು ನಾನು ಕೇಳ್ತಾನೆ ಆ ಕೇಳತಾನೂ ಏ ನಿನಕ ಖಾಯ್ಮ್ ದೊಡ್ಡವದನ್ನ ಅದನ್ನ ಖಾಯಮ್ ನೀ ಹೆಣ್ಣು ಹುಟ್ಟಿದ ಬಳಕೆ ಆ ನಿನಗಂದಾರು ನಮ್ಮ ಹುಡುಗಿ ಏನಂದಾರು ಹೆಣ್ಣು ಹುಟ್ಟೈತಪ್ಪ ಅಂತ ಹೇಳ್ತಾರೂ ಆ ಆದ್ರೆ ನಿನಗ ಹನ್ನೆರಡು ವರ್ಷ ಆದ ಕೂಡಲೆ ನಮ್ಮ ಹುಡುಗಿ ದ್ವಾಡ್ದಾತಂತ ಹೇಳ್ಯಾರ ಆ ಹೇಳ್ಯಾರ್ಲ್ಯಾ ಆದ್ರೆ ನಮ್ಮ ಹುಡುಗ ದೊಡ್ಡವ ಅದತ್ತಿ ಎಂದು ಕುಣರ್ಸಿಲ್ಲ ಎಲ್ಲ ಎಂದೂ ಊರಾಗ ತಿರುಗಿ ಪೇಡೆ ಹಂಚಿಲ್ಲ ಎಲ್ಲೆಲ್ಲಾ ಇಕಿಗಿ ಮಾತ್ರ ನಮ್ಮ ಹುಡುಗಿ ದ್ವಾಡ್ದಾತತ್ ಓದಿ ಕುಂಡ್ರಸ್ಯಾರ ಇದು ಹೌದ್ರೀ ನೀ ಎಲ್ಲಿ ಹೋಗ್ತಿ ಹೋಗಿ ನೀ ಕಡಿಮೆ ಎಲ್ಲಿ ಹೋಗ್ತಿ ಹೋಗಿ ನೀ ಹೆಜ್ಜಿ ಹೆಜ್ಗಿ ನಿನ್ನ ತಲೆಯಾಗ ಕಾಲು ಇಟ್ಕೊಟ್ಟು ಬಂದವ ನಾ ಅದನು ಆ ಮದ್ವೆಯಾಗರ ಏನು ನೀ ದೊಡ್ಡ ಆಕಿದಿಯ ಮದುವೆಯಾಗ ಹಾ ಇಕಿಗೆ ಎಟ್ಟಿರ್ತಾವ ಯಾಸ ಈಕಿಗ ಹದಿನೆಂಟ ನಾಲ್ಗ ಇಪ್ಪತ್ತು ಒಂದ ನೋಡಿ ಇಲ್ಲಿ ಹಂಗಕ್ಕೆ ಪಗಾರದಾಗ ನನಗ ತಮ್ಮ ನಿಮಗ ನೂರ್ ಇದಂದ್ರ ಈಕಿ ಇಪ್ಪತ್ತೈದ ಖುಷಿ ಕುರಿಪಿ ಅದಿತ್ತ ಇಪ್ಪತ್ತೈದ್ರ ಈಗ ಸಾಡೆ ಬಾರ ಸಾಡೆ ಬಾರ ಕೇದಿತ್ತ ಕುರಿಪಿ ಇದನ್ನೇನ್ ಕೇಳ್ತಿ ನೀ ಎಲ್ಲಿ ದೊಡ್ಡವ ಅಂತ ಕೇಳ್ತಾಳ ಖಾಯೇ ಮ್ನ ಅಖಂಡ ಅದ್ವೈತದನ ಹಾ ಈ ಜಗತ್ತದೊಳಗೆ ದೊಡ್ಡ ವ್ಯಕ್ತಿ ಅದನು ಬಹಳ ಮಂದಿನ ಕಾಪಾಡುವಂತ ವ್ಯಕ್ತಿ ಅದನೋ ಆದ್ರೇ ನೀ ಏನು ಮಾಡ್ಲತ್ತೆದಿಲ್ಲ ಹಂಗಾ ಇದು ಹಾ ಯಾಕಂದ್ರೆ ಅದು ಹೆಂಗಾಗ್ಲತ್ತೆ ಇದ್ರದಾ ಹೆಂಗಾಗ್ಲತದ ಇದು ಸಮುದ್ರ ಮ್ಯಾಗ ಟಿವಕಿ ದಾವೆ ಮಾಡ್ತಿರ್ತಾರಲ್ಲ ಆ ಹಂಗ ನಡ್ದೈತಿ ಹಂದಿಗೊಂದು ಟಿವಕಿದು ಹಾ ನಡ್ದದ ಏ ಹಂಗ ಮಾಡ್ಲಿಕ್ಕೆ ಹೋಗ್ಬೇಡ ಸತ್ಯ ಮಾಡ್ತಿದ್ದದು ಯಾವರೆ ಗಟ್ಟಿ ಆ ಒಬ್ರ ಹೌದ ಅನ್ನುವಂತ ಮಾತು ಹೇಳು ಹೌದೌದು ರೀ ಅಂದ್ರೆ ನಿನ್ನ ತಾಯಿ ದೊಡ್ಡ ಅಕ್ಕಿ ಸರ್ವಜ್ಞಾನ ವಚನಗಳು ಯಾಕೆ ಹೇಳ್ತೀರಿ ನೀವ ಯಾಕ ನಿಮ್ಮ ಅವ್ವಗಳು ಬರುದು ಇಲ್ಲ ಏ ಅದಾವಲ್ಲ ರಗಡ ಅದಾವು ಖರೆ ಅವು ಗಂಡಿನ ಪಾಲ್ಟಿಯವ್ರು ಅದೀವಿ ಹತ್ತು ಸಲ ಹೇಳ್ತೀವಿ ಆಹಾ ನಿಮ್ಮವ್ವನ್ನ ಪಾಲ್ಟ್ಯಾಕಿ ನೀ ಅದಿ

ಅವಾಗ ಇಂತ ಒಬ್ಬ ಸಿರಿ ಫಡ್ಕಿಗಳು ಇದ್ದು ಗೊತ್ತಿಲ್ಲ ಏ ಗೊತ್ತಾಯ್ತ್ರೀ ಅವ್ರು ಬರಿಬೇಕಾಗಿತ್ತು ಏ ಬರಿಬೇಕಲ್ಲ ಮುಲ್ಲಾನ ಯಾಕೆ ನಮ್ಮ ಸಾಹಿತ್ಯವಾದ ಹೇಳ್ಯಾಳತ್ತು ಅಂದ್ರೆ ಹೇಳಲ್ಲ ಹ್ಞೂ ಹೇಳು ಇಲ್ಲ ಅವ್ರ ದಗದಾಗಿಲ್ಲ ಇಲ್ಲ ಇದ್ರ ದಗದಾಗ್ತೈತೆ ಹಾಗೇಂಗೆ ಇದು ಡಾಬ್ ಬರ್ತೈತಿ ಡೇಬಿ ಅನ್ನ ತಾ